Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಇದನ್ನ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ತುಂಬ ಜನ ನಾವು ಮನೆ ಮೇಲೆ ಲೋನ್ ತಗೊಂಡಿದ್ದೀವಿ, ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದೀವಿ, ಸ್ನೇಹಿತರ ಹತ್ರ ಒಂದು ಸಾಲ ಮಾಡ್ಕೊಂಡಿದ್ದೀವಿ, ವೆಹಿಕಲ್ಸ್ ಮೇಲೆ ಲೋನ್ ತಗೊಂಡಿದ್ದೀವಿ, ಈ ರೀತಿ ನಾನಾ ಥರಗಳಲ್ಲೇ ಲೋನನ್ನು ತಗೊಂಡಿದ್ದೀವಿ. ಅದನ್ನು ನಾವು ಕಟ್ಟೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ. ಸ್ನೇಹಿತರ ಹತ್ರ ಸಾಲ ತಗೊಂಡಿದ್ದೀವಿ, ಬಂಧು ಬಳಗದ ಹತ್ರ, ಈ ಥರ ನಮಗೆ ಗೊತ್ತಿರೋರ ಹತ್ರ ಸಾಲಗಳು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದನ್ನು ಏನು ಮಾಡ್ತಾಯಿದ್ರೂ ತೀರಿಸೋದಕ್ಕೆ ಆಗ್ತಾಯಿಲ್ಲ, ನಮಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಸಾಲ ತೀರಲಿಲ್ಲ ಅಂದರೆ ಮನೆ ಹತ್ರ ಬಂದು ಅವ್ರು ನಾನಾ ಥರ ಜಗಳ ಮಾಡ್ತಾರೆ ಸ್ನೇಹಿತರೆ. ಮನಸ್ಸಿಗೆ ತುಂಬ ನೋವು, ಕಿರಿಕಿರಿ ಈ ರೀತಿ ಎಲ್ಲ ಆಗುತ್ತೆ. ಅದನ್ನು ಯಾವ ರೀತಿಯಪ್ಪ ನಾವು ತೀರಿಸ್ಬೇಕು ಅನ್ನೋದು ಇಲ್ಲಿ ತಿಳಿಸ್ತೀನಿ. ತುಂಬ ವಿಶೇಷವಾಗಿ ನಾವು ಈ ಪರಿಹಾರ ಬಂದು ವಾರದಲ್ಲಿ ಎರಡು ಬಾರಿ ಮಾಡ್ಕೊಳ್ಬಹುದು, ಇಲ್ಲ ನೀವು ಒಂದೇ ದಿನ ಮಾಡಿಕೊಂಡ್ರೂ ಖುಷಿನೇ. ಇದನ್ನು ಯಾವ ದಿನ ಮಾಡಿಕೊಂಡ್ರೆ ತುಂಬ ಸೂಕ್ತವಾಗಿರುತ್ತೆ ಅಂದರೆ ಶನಿವಾರ ಹಾಗೂ ಮಂಗಳವಾರ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರಕ್ಕೆ ಬೇಕಾಗಿರುವ ವಸ್ತುಗಳು ಕೂಡ ಡಿಸ್ಪ್ಲೇ ಆಗ್ತಾಯಿದೆ. ಅಷ್ಟು ವಸ್ತುಗಳನ್ನ ನೀವು ತಗೊಂಡು ಈ ಪರಿಹಾರ ಮಾಡ್ಕೊಂಡಿದ್ದೇ ಆದರೆ, ನಾನೀಗ ಹೇಳಿದೆ ಅಲ್ವಾ, ಯಾವ ರೀತಿಯಲ್ಲೇ ನೀವು ಸಾಲ ಲೋನು ಏನು ಮಾಡ್ಕೊಂಡಿದ್ರು ಅದು ಬೇಗ ತೀರೋದಕ್ಕೆ ನಿಮಗೆ ಇದು ಅನುಕೂಲ ಮಾಡಿಕೊಡುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಹೇಳ್ಬಹುದು. ಕಣಗಲೆ ಹೂವು ಅನ್ನೋದು ಗೊತ್ತಿರುವಂಥದ್ದೇ ಎಲ್ರಿಗೂ, ಸದಾ ಪುಷ್ಪ ಅಂತ ಕರಿತೀವಿ ಸ್ನೇಹಿತರೆ. ಯಾವಾಗಲೂ ಎನಿ ಟೈಮ್ ಗಿಡ, ಈ ಗಿಡದ ತುಂಬ ಹೂಗಳು ಇದ್ದೇ ಇರುತ್ತೆ. ಈ ಹೂಗಳನ್ನ ನಾವು ಈ ಔಷಧಿ ರೂಪದಲ್ಲೂ ಸ್ನೇಹಿತರೆ, ಆಯುರ್ವೇದಿಕಲ್ಲಿ ಪ್ರಥಮ ಸ್ಥಾನವಾಗಿ ಈ ಹೂಗಳನ್ನ ತುಂಬ ತಗೊಳ್ತಾರೆ. ಹಾಗೂ ನಮ್ಮ ಈ ಹಣಕಾಸಿನ ಸಮಸ್ಯೆಗೆ ಕೂಡ ಪರಿಹಾರಗಳು ಮಾಡ್ಕೊಳ್ಳೋದಕ್ಕೆ ಈ ಹೂವನ್ನು ತುಂಬ ಚೆನ್ನಾಗಿ ಬಳಸ್ಕೊಳ್ತಾರೆ. ತುಂಬ ಶಕ್ತಿದಾಯಕವಾದಂತಹ ಸದಾ ಪುಷ್ಪ ಅಂತ ಕೂಡ ಕರಿತೀವಿ. ಈ ಹೂವನ್ನು ಒಂಬತ್ತು ತಗೊಳ್ಬೇಕಾಗುತ್ತೆ ನೀವು. ಹಾಗೆ ನಮಗೆ ನಮ್ಮ ಬಾಡಿಯಲ್ಲಿ ಏನಾದರೂ ನಮಗೆ ಒಂಥರ ವೇರಿಯೇಷನ್, ಏನೋ ಒಂಥರ ಮಂದವಾಗಿದೆ, ನಮಗೇನು ಮಾಡೋದಕ್ಕಾಗ್ತಾಯಿಲ್ಲ, ಒಂಥರ ದೃಷ್ಟಿ ಅನ್ನೋ ಥರ ನಾವು ಅಂದ್ಕೊಳ್ತೀವಿ. ನಮ್ಮ ಹಿರಿಯರು ಒಂದು ಇಡೀ ಉಪ್ಪನ್ನು ಎತ್ಕೊಂಡು ಬಂದು ನಮಗೆ ಈ ಥರ ತಿರುಗಿಸ್ಬಿಟ್ಟು ದೃಷ್ಟಿ ತೆಗೆದುಬಿಟ್ಟು ಹಾಕ್ತಾರೆ ನೋಡಿ ಸ್ನೇಹಿತರೆ. ಆಗ ಏನೋ ಒಂಥರ ವೈಬ್ರೇಷನ್ನು ನಮಗೆ ಇಷ್ಟು ಹೊತ್ತು ಒಂಥರ ಇತ್ತು, ಈಗ ತುಂಬ ಚೆನ್ನಾಗಿದೆ, ಫ್ರೀ ಆಗಿದೆ ಅಂತ ಅನಿಸುತ್ತೆ. ಅಷ್ಟು ಶಕ್ತಿದಾಯಕವಾದ ಈ ಉಪ್ಪು. ನೀವು ಇದನ್ನು ಕಲ್ಲುಪ್ಪನ್ನು ಮೂರು ಚಿಟಿಕೆ ಆಗೋಷ್ಟು ತಗೊಳ್ಬೇಕಾಗುತ್ತೆ. ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಹೇಳ್ತೀನಿ. ಒಣಮೆಣಸು, ಒಣ ಮೆಣಸಿನ್ಕಾಯಿ ನೀವು ಇದಕ್ಕೆ ಒಂಬತ್ತು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಕಣಗಲೆ ಹೂವು ಒಂಬತ್ತು, ಮೂರು ಚಿಟಿಕೆ ಕಲ್ಲುಪ್ಪು, ಒಣಮೆಣಸು ಒಂಬತ್ತು. ಚೆನ್ನಾಗಿರುವಂಥದ್ದು, ಆ ತೊಟ್ಟೆಲ್ಲ ಇರಬೇಕು, ಆ ಥರ ಇರುವಂಥದ್ದನ್ನು ನೀವು ನೋಡಿಬಿಟ್ಟು ತಗೊಳ್ಳಿ. ಹಾಗೆ ಇದಕ್ಕೆ ಬಹುಮುಖ್ಯವಾಗಿ ನಮಗೆ ಬೇಕಾಗಿರೋದು ಒಂದು ಕಪ್ಪು ಎಳ್ಳು ಸ್ನೇಹಿತರೆ. ಈ ಕಪ್ಪು ಎಳ್ಳಿಂದ ನಾವು ಏನೇ ಪ್ರಯೋಗಗಳು ಮಾಡಿದ್ರೂ ತಂತ್ರಗಳು ಮಾಡ್ತಾರೆ ಹಾಗೂ ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರಗಳನ್ನ ಮಾಡ್ಕೊಳ್ತಾರೆ. ಬಹು ಬೇಗ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ. ಇದು ಒಂದು ಮೂರು ಸ್ಪೂನು ಅಥವಾ ನೀವು ಮೂರು ಕೈಯಲ್ಲಿ ಈ ಥರ ಮೂರು ಸರಿ ಎಷ್ಟು ಬರುತ್ತೋ ಅಷ್ಟು ಸರಿ ಎತ್ಕೊಳ್ಳಿ, ತೊಂದರೆ ಇಲ್ಲ. ಇಷ್ಟು ಎಡಗೈಯಲ್ಲಿ ಸೇರಿಸ್ಬಿಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಎಡಗೈಯಲ್ಲಿ ಇಟ್ಕೊಂಡ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ, ನಮ್ಮ ಈ ಥರ ಇರುವಂತಹ ಲೋನುಗಳು ಸಾಲಗಳು ಎಲ್ಲ ತೀರಬೇಕು, ಬೇಗ ನಮಗೆ ಇದು ಕಷ್ಟದಿಂದ ನಿವಾರಣೆ ಮಾಡು ತಾಯಿ, ಇದರಿಂದ ಹೊರಗೆ ತಗೊಂಡು ಬಾ ನಮ್ಮನ್ನು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ತಾ ಇದನ್ನ ಏನು ಮಾಡಬೇಕು ಅಂದರೆ, ಹರಿಯುವ ನೀರು ಸ್ನೇಹಿತರೆ ಅಥವಾ ಕೆರೆ ಅಥವಾ ಬಾವಿ ಯಾವುದಿರುತ್ತೆ ನೋಡಿ, ಅಲ್ಲಿ ಹಾಕ್ಬಿಟ್ಟು ನೀವು ವಾಪಸ್ಸು ತಿರುಗಿ ನೋಡದೆ ಬರ್ತಾ ಇರಬಹುದು. ಈ ಥರ ನೀವು ಪರಿಹಾರಗಳನ್ನ ವಾರದಲ್ಲಿ ತಿಳಿಸಿದ್ದೀನಿ, ಶನಿವಾರ ಅಥವಾ ಮಂಗಳವಾರ ಅಂತಂದ್ಬಿಟ್ಟು. ಈ ವಾರಗಳಲ್ಲಿ ಒಮ್ಮೆ ಮಾಡಿಕೊಂಡು ನೋಡಿ, ರಿಸಲ್ಟು ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು ನಿಮಗೆ ಆಶ್ಚರ್ಯ ಆಗುತ್ತೆ. ಈ ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.